ಹೇ ಗೈಸ್, ನಿಮ್ಮ ಹತ್ರ ಯೂಟ್ಯೂಬ್ ಚಾನಲ್ ಇದೆ, ನೀವು ಯೂಟ್ಯೂಬ್ ಕ್ರಿಯೇಟರ್ಸ್ ಇದ್ದೀರಾ ಅಂತಂದರೆ ನಿಮಗೆ ಹೊಸ ಅಪ್ಡೇಟ್ ಬಂದಿದೆ, ಹೈಪ್ ಅಂತ ಹೇಳ್ಬಿಟ್ಟು. ಇವಾಗ ತುಂಬಾ ಟ್ರೆಂಡಿಂಗಲ್ಲಿ ನಡೀತಾ ಇರೋ ಈ topic hype. Okay, so creators ಈ ಒಂದು ಹೈಪ್ ಯೂಸ್ ಮಾಡಿಕೊಂಡು ಅರ್ನಿಂಗ್ಸ್ನ ಎಕ್ಸ್ಟ್ರಾ ಮಾಡ್ಕೋಬಹುದು. ಜೊತೆಗೆ ನೀವು ಕ್ರಿಯೇಟರ್ಸ್ ಇಲ್ಲ, ನೀವು ಚಾನಲ್ಸಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡಲ್ಲ ಅಂತಂದ್ರೂ ಕೂಡ ನಿಮ್ಮ ಒಂದು ಫೇವ್ರೇಟ್ ಕ್ರಿಯೇಟರ್ಸ್ಗೆ ನೀವು ಅವರ ಇನ್ಕಮ್ ಅರ್ನಿಂಗ್ ಜಾಸ್ತಿ ಮಾಡೋದಕ್ಕೆ ನೀವು ಹೆಲ್ಪ್ ಮಾಡ್ಬೋದು. ಓಕೆನಾ? ಸೊ ಈ ಹೈಪ್ ಫೀಚರ್ ಹೇಗೆ ಯೂಸ್ ಮಾಡೋದು ಮತ್ತು ಯಾರಿಗೆಲ್ಲ ಈ ಹೈಪ್ ಫೀಚರ್ ಸಿಗುತ್ತೆ ಅಂದರೆ ಸಿಗ್ತಾ ಇದೆ, ಜೊತೆಗೆ ಇದರಿಂದ ಹೇಗೆ ಅರ್ನಿಂಗ್ ಮಾಡೋದು, ಸೊ ಎಲ್ಲನೂ ಇನ್ಫಾರ್ಮೇಷನ್ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ನೀವು ಟೆಕ್ ಐಶ್ವರ್ಯ ಮೇತ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನಿಮಗೆ YouTube, Instagram and Facebook related videos ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಬನ್ನಿ ಇವಾಗ ಈ ಹೈಪ್ ಫೀಚರ್ ಏನು ಅಂತ ನೋಡೋಣ.
ಸೊ ಗೈಸ್, ಫಸ್ಟ್ ನಾವು ಈ ಹೈಪ್ ಫೀಚರ್ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ ಆ್ಯಂಡ್ ಇದರಿಂದ ಇನ್ಕ್ರೀಸ್ ಯಾವ ರೀತಿಯಾಗಿ ಆಗುತ್ತೆ ಅಂತ ಫಸ್ಟ್ ಹೇಳ್ಕೊಡ್ತೀನಿ. ಸೊ ಯಾವುದಾದ್ರೂ ಒಂದು ವೀಡಿಯೋನ ನೀವು ಓಪನ್ ಮಾಡಿ, ಆ ಒಂದು ವೀಡಿಯೋ ಸೆವೆನ್ ಡೇಸ್ ಆದಮೇಲೆ ನೀವು ಹೈಪ್ ಕೊಡ್ತೀರಾ ಅಂತಂದರೆ ಆಗೋದಿಲ್ಲ. ವೀಡಿಯೋ ಅಪ್ಲೋಡ್ ಮಾಡಿ ಏಳು ದಿವಸದ ಒಳಗಡೆನೆ ನೀವು ಆ ಒಂದು ವೀಡಿಯೋಗೆ ಹೈಪ್ ಮಾಡ್ಬೋದು. ಓಕೆನಾ? ಇವಾಗ ಈ ಒಂದು ವೀಡಿಯೋ ನಾನು ಹದಿಮೂರು ನಿಮಿಷ ಮೊದಲು ಅಪ್ಲೋಡ್ ಮಾಡಿರೋದು. ಓಕೆನಾ? ಸೊ ಇವಾಗ ಹೈಪ್ ಆಪ್ಷನ್ ಬರಬೇಕು ಅಂತಂದರೆ ನೀವು ಯಾವ ವೀಡಿಯೋ ನೋಡ್ತಾ ಇದ್ದೀರಲ್ವ, ಅದಕ್ಕೆ ನೀವು ಮೊದಲು ಲೈಕ್ ಮಾಡಬೇಕು. ಸೊ ಲೈಕ್ ಮಾಡಿದ್ರಿ ಅಂತಂದರೆ ಇಲ್ಲಿ ಆಟೋಮೆಟಿಕ್ಕಾಗಿ ಕಾಮೆಂಟ್ ಬಾಕ್ಸಲ್ಲಿ thousand one hundred points give points to your favourite videos ಅಂತ ಇದೆ. ಓಕೆ, ಸೊ ಇಲ್ಲಿ ಹೈಪ್ ಅಂತ ಒಂದು ಆಪ್ಷನ್ ಸಿಗುತ್ತೆ, ಹೈಪ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲಿ ನೀವು ನೋಡ್ಬೋದು hype one point one K points. So ಇಲ್ಲಿ hype one point one K points ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಈ ಫೇವ್ರೇಟ್ ಕ್ರಿಯೇಟರ್ಗೆ ಇಷ್ಟು ಪಾಯಿಂಟ್ಸ್ ನೀವು ಕಳಿಸಿದ್ದೀರಾ ಅಂತ ಅರ್ಥ. ಆ್ಯಂಡ್ ಇದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. ನಿಮ್ಮ ಒಂದು ಫೇವ್ರೇಟ್ ಕ್ರಿಯೇಟರ್ಸ್ಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಅವ್ರಿಗೆ ಇನ್ಕಮ್ ಜಾಸ್ತಿ ಮಾಡ್ದಂಗೆ ಆಗುತ್ತೆ. ಜೊತೆಗೆ ಲೀಡರ್ ಬೋರ್ಡಲ್ಲಿ ನೀವು ಅವರಿಗೆ ನೋಡಬೇಕು ಅಂತ ಆಸೆ ಇದೆ ಅಂತ ಅನಿಸುತ್ತೆ. ಓಕೆನಾ? ಸೊ ಇವಾಗ ನಾನಿಲ್ಲಿ hype one point one K points ಅಂತ ಕೊಟ್ಟಾಗ ಇವಾಗ two thousand two hundred increase ಆಗಿದೆ ನೋಡ್ಬೋದು. ಮೊದಲು ತೌಸಂಡ್ ಒನ್ ಹಂಡ್ರೆಡ್ ಇತ್ತು, ಇವಾಗ ನಾನು ಒನ್ ಪಾಯಿಂಟ್ ಒನ್ ಕೆ ಕೊಟ್ಟಿದಾಗ ಟೂ ತೌಸಂಡ್ ಟೂ ಹಂಡ್ರೆಡ್ ಆಗಿದೆ. ಓಕೆ, ನಾವು ಹೈಪ್ ಮಾಡಿದ್ದೀವಿ ಈ ಒಂದು ವೀಡಿಯೋಗೆ ಅಂತ ಅರ್ಥ ಆಗುತ್ತೆ. ಸೊ ಇವಾಗ ಲೀಡರ್ ಬೋರ್ಡ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲಿ ವ್ಲಾಗ್ಸಲ್ಲಿ ಯಾರು ಟಾಪ್ ಇದ್ದಾರೆ, ಫಿಲ್ಮ್ಸಲ್ಲಿ, ಗೇಮಿಂಗ್ಸಲ್ಲಿ ಎಲ್ಲರೂ, ಸೊ ಯಾವ್ಯಾವ ಕ್ಯಾಟಗರಿಯಲ್ಲಿ ಯಾರು ಹೈಪ್ ಜಾಸ್ತಿ ತೊಗೊಂಡಿದ್ದಾರೆ ಅಂತ ಇಲ್ಲೇ ನೀವು ನೋಡ್ಕೋಬೋದು. ಆ್ಯಂಡ್ ಇಲ್ಲೇ ಮೈ ಹೈಪ್ಡ್ ಅಂತ ಇದೆ ನೋಡಿ. ಆ್ಯಂಡ್ ಈ ಒಂದು ಲೀಡರ್ ಬೋರ್ಡ್ ಐದು ನಿಮಿಷಕ್ಕೆ ಒಂದು ಸಲ ಅಪ್ಡೇಟ್ ಆಗ್ತಾ ಇರುತ್ತೆ. ಓಕೆನಾ? ಸೊ ಇಲ್ಲಿ ಮೈ ಹೈಪ್ಡ್ ಅಂತ ಇದೆ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಾವು ಯಾವೊಂದು ವೀಡಿಯೋಸ್ಗೆ ಹೈಪ್ ಮಾಡಿದ್ದೀವಿ ಅಂತ ಇಲ್ಲಿ ನಿಮಗೆ ಲೀಡರ್ ಬೋರ್ಡಲ್ಲಿ ಕಾಣಿಸುತ್ತೆ ಮೈ ಹೈಪ್ಡ್ ಆಪ್ಷನಲ್ಲಿ. ಓಕೆ, ಸೊ ಇದರಿಂದ ಏನಪ್ಪ ಅಂತಂದರೆ ನೀವು ಯಾರು ನೀವೇನಾದರೂ ಹೈಪ್ ಮಾಡಿದ್ರಿ ಅಂತಂದರೆ ನೀವು ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಆಗುತ್ತೆ. ಆ್ಯಂಡ್ ಕ್ರಿಯೇಟರ್ಸ್ಗೆ ಈ ಒಂದು ಹೈ ಪಾಯಿಂಟ್ ಸಿಕ್ತು ಅಂತಂದರೆ ಅವರು ಲೀಡರ್ ಬೋರ್ಡಲ್ಲಿ ಬರ್ತಾರೆ ಆ್ಯಂಡ್ ಅವರಿಗೆ ಪಾಯಿಂಟ್ ಸಿಗುತ್ತೆ. ಈ ಒಂದು ಪಾಯಿಂಟ್ಸ್ ಅವರು ದುಡ್ಡಲ್ಲಿ ಕನ್ವರ್ಟ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಅವರು ಇನ್ಕಮ್ನ ಜಾಸ್ತಿ ಕ್ರಿಯೇ ಅರ್ನ್ ಮಾಡ್ಬೋದು ಕ್ರಿಯೇಟರ್ಸ್. ಓಕೆ, ಸೊ ಇದು ಯಾರು ಕ್ರಿಯೇಟರ್ಸ್ ಇಲ್ಲ ಅವರು ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಫೇವ್ರೇಟ್ ಕ್ರಿಯೇಟರ್ ಅಂತ ಹೇಳಿ ಪಾಯಿಂಟ್ಸ್ ಕೊಡ್ದಂಗೆ ಆಗುತ್ತೆ. ಆ್ಯಂಡ್ ಇಲ್ಲಿ ನಿಮ್ಮ ಫೇವ್ರೇಟ್ ಕ್ರಿಯೇಟರ್ಸ್ ಅರ್ನಿಂಗ್ ಕೂಡ ಮಾಡ್ಬೋದು. ಸೊ ಈ ರೀತಿಯಾಗಿ ಈ ಒಂದು ಹೈಪ್ ಫೀಚರ್ ಇಲ್ಲಿ ಎನೇಬಲ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ. ಸೊ ನೀವು ಇವಾಗ ನಿಮ್ಮ ಫೇವ್ರೇಟ್ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡಿ, ಸೊ ಅವರಿಗೆ ಲೀಡರ್ ಬೋರ್ಡಲ್ಲಿ ತರೋದಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ಇದು ಹೈಪ್ ಫೀಚರ್ ಹೇಗೆ ಯೂಸ್ ಮಾಡೋದು ಅಂತ ಎಲ್ಲ ಅರ್ಥ ಆಗಿದೆ. ಆ್ಯಂಡ್ ಯಾವ ಒಂದು ವೀಡಿಯೋಗೆ ಹೈಪ್ ಆಗುತ್ತೆ ಅಂತಂದರೆ ಸೆವೆನ್ ಡೇಸ್ ಬಿಫೋರ್ ಓನ್ಲಿ ನೀವು ಆ ಒಂದು ವೀಡಿಯೋಗೆ ಹೈಪ್ ಮಾಡೋದಕ್ಕೆ ಸಾಧ್ಯ. ಓಕೆ, ಇವಾಗ ಯಾವೊಂದು ಚಾನಲ್ಗೆ ಈ ಹೈಪ್ ಆಪ್ಷನ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಸೊ ನಿಮ್ಮದೇನಾದರೂ ಫೈವ್ ಹಂಡ್ರೆಡ್ಕ್ಕಿಂತ ಜಾಸ್ತಿ ಮತ್ತು ಫೈವ್ ಲ್ಯಾಕ್ಸ್ಗಿಂತ ಕಡಿಮೆ, five hundred to five lakhs subscribers ಯಾರಿಗೆಲ್ಲ ಇದೆ, ಯಾರ ಚಾನಲ್ ಮೇಲೆ ಇದ್ದಾರೆ, ಸೊ ಅವ್ರಿಗೆ ಮಾತ್ರ ಈ ಒಂದು ಹೈಪ್ ಆಪ್ಷನ್ ಎನೇಬಲ್ ಮಾಡಿದ್ದಾರೆ. So five hundred to five lakhs ಸಬ್ಸ್ಕ್ರೈಬರ್ಸ್ಗೆ YouTube ಅವರು small creator YouTube channels creators ಅಂತ ಕರೆಯಲಾಗುತ್ತೆ. ಸೊ ಇಂಥ ಒಂದು ಚಾನಲ್ಗೆ ಬೂಸ್ಟ್ ಮಾಡೋದಕ್ಕೆ ಈ ಒಂದು ಹೈಪ್ ಆಪ್ಷನ್ನ ಕೊಟ್ಟಿರೋದು. ಓಕೆ, ಸೊ ನಿಮ್ಮದೇನಾದರೂ ಫೈವ್ ಹಂಡ್ರೆಡ್ಗಿಂತ ಜಾಸ್ತಿ ಇದ್ದಾರೆ, ಫೈವ್ ಲ್ಯಾಕ್ಗಿಂತ ಕಡಿಮೆ ಇದ್ದಾರೆ ಅಂತಂದರೆ ನಿಮ್ಮ ಒಂದು ವಿಡಿಯೋ ಮೇಲೆ ಈ ಒಂದು ಹೈಪ್ ಆಪ್ಷನ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಇವಾಗ ಮೇನ್ ಇಂಪಾರ್ಟೆಂಟ್ ಥಿಂಗ್, ಈ ಹೈಪ್ ಆಪ್ಷನ್ ನೀವು ಒಂದು ವೀಡಿಯೋಗೆ ವಾರದಲ್ಲಿ ಮೂರು ದಿವಸ ಮಾತ್ರ ನೀವು ಕೊಡ್ಬೋದು ನಿಮ್ಮ ಒಂದು ಫೇವ್ರೇಟ್ ಕ್ರಿಯೇಟರ್ಸ್ಗೆ. ಓಕೆ, ಮೂರು ದಿವಸ ಅಷ್ಟೇ ಕೊಡ್ಬೋದು, ಜಾಸ್ತಿ ಕೂಡ ಕೊಡ್ಬೋದು. ಆದರೆ ಅದಕ್ಕೆ ನೀವು ದುಡ್ಡು ಕಟ್ಟಿಬಿಟ್ಟು ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಂದ ದುಡ್ಡನ್ನು ಇದು ಮಾಡಿಬಿಟ್ಟು ನೀವು ಹೈಪ್ ಆಪ್ಷನ್ನ ನಿಮ್ಮ ಒಂದು ಫೇವ್ರೇಟ್ ಕ್ರಿಯೇಟರ್ಸ್ಗೆ ಕೊಡ್ಬೋದು. ಬಟ್ ಫ್ರೀಯಾಗಿ ಕೊಡೋದು ಅಂತಂದರೆ ವಾರದಲ್ಲಿ ಮೂರು ಮಾತ್ರ ನಿಮಗೆ ಫ್ರೀಯಾಗಿ ಕೊಡೋದಕ್ಕೆ ಚಾನ್ಸಸ್ ಇದ್ದಾವೆ. ಓಕೆನಾ? ಸೊ ಅದು ಬಿಟ್ಟು ನಿಮಗೆ ಇನ್ನೂ ಜಾಸ್ತಿ ಕೊಡಬೇಕು ನಿಮ್ಮ ಫೇವ್ರೇಟ್ ಕ್ರಿಯೇಟರ್ಸ್ಗೆ ಅಂತಂದರೆ ನೀವು ದುಡ್ಡು ಕೊಟ್ಬಿಟ್ಟು ಕೊಡಬೇಕು. ಆ್ಯಂಡ್ ಇದೆಲ್ಲ ನಮಗೆ ಆಗಲ್ಲ, ನಾವು ಯಾರೂ ದುಡ್ಡು ಖರ್ಚು ಮಾಡಿಬಿಟ್ಟು ಕ್ರಿಯೇಟರ್ಸ್ಗೆ ಕೊಡಂಗೆ ಕೊಡೋದಿಲ್ಲ ನಮ್ಮ ಇಂಡ್ಯಾದಲ್ಲಿ. ಆದರೆ ಇದು ಫಾರಿನಲ್ಲಿ ತುಂಬ ನಡೆಯುತ್ತೆ. ಓಕೆನಾ? ಸೊ ಈ ರೀತಿಯಾಗಿ ನೀವು ಹೈ ಪಾಯಿಂಟ್ಸ್ನ ಕೊಟ್ಬಿಟ್ಟು ನಿಮ್ಮ ಒಂದು ಫೇವ್ರೇಟ್ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡ್ಬೋದು. ಆ್ಯಂಡ್ ಯೂಟ್ಯೂಬ್ ಚಾನಲ್ ಇರೋರಿಗೆ ನಿಮಗೇನಾದರೂ ಜಾಸ್ತಿ ಫ್ಯಾನ್ಸ್ ಫಾಲೋಯಿಂಗ್ ಇದ್ದಾರೆ ಅಂತಂದರೆ ಅವರು ನಿಮಗೆ ಹೈ ಪಾಯಿಂಟ್ಸ್ ಕೊಟ್ಟಿದಾಗ ನೀವು ಆಟೋಮೆಟಿಕ್ಕಾಗಿ ನೀವು ಅರ್ನಿಂಗ್ನ ಮಾಡ್ಬೋದು. ಆ್ಯಂಡ್ ಹಾಂ, ಈ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ನನಗೂ ಹೈ ಪಾಯಿಂಟ್ಸ್ ಕೊಟ್ಬಿಟ್ಟು ಲೀಡರ್ ಬೋರ್ಡಕ್ಕೆ ತರೋದಕ್ಕೆ ಟ್ರೈ ಮಾಡಿ. Because starting three ವಾರದಲ್ಲಿ ಮೂರಂತೂ ಫ್ರೀನೇ ಇರುತ್ತೆ. ಸೊ ನನಗೂ ಕೂಡ ನೀವು ಸಪೋರ್ಟ್ ಮಾಡ್ಬೋದು. ಓಕೆನಾ? ಸೊ ಈ ಹೈಪ್ ಆಪ್ಷನ್ ಬಗ್ಗೆ ಎಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಲ್ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಆ್ಯಂಡ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ರಿಲೇಟೆಡ್ ಕೂಡ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಸೊ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. Okay friends, so bye bye.